ಗದಗ ಜಿಲ್ಲೆಯ ಸಮಾಜದ ಗುರು ಹಿರಿಯರು ಹಾಗೂ ಬ್ರಾಹ್ಮಣೇತರಾಗಿನೂ ಬ್ರಾಹ್ಮಣರ ಬಗ್ಗೆ ಸಾಂತ್ವನವನ್ನ ಇಟ್ಟುಕೊಂಡಂತ ನನ್ನ ಎಲ್ಲ ಬಂಧುಗಳಿಗೂ ಕೇಳಿ, ಈ ಸಮಾಜದ ಮೇಲೆ ಆಗ್ತಕ್ಕಂತ ಅಥವಾ ಹಿಂಸಾತ್ಮಕವಾದಂತಹ ನಡವಳಿಕೆಯ ಬಗ್ಗೆ ಖಂಡನೀಯವಾದಂತಹ ವಿಚಾರವನ್ನು ವ್ಯಕ್ತಪಡಿಸಲಿಕ್ಕೆ ಇಲ್ಲಿ ಪತ್ರಿಕಾ ಭವನದಲ್ಲಿ ಒಂದು ವಿಸ್ತೃತವಾದಂತಹ ಪತ್ರಿಕಾ ಹೇಳಿಕೆಯನ್ನ ಬ್ರಾಹ್ಮಣ ಸಂಘದ ಜಿಲ್ಲಾಧ್ಯಕ್ಷತೆಯನ್ನ ವ್ಯಕ್ತಪಡಿಸ್ಯಾರ. ಇವತ್ತಿನ ಈ ಸುಸಂದರ್ಭ ಬುನಾದಿಯಿಂದ ಬಂದಂತಹದ್ದು ಆ ಬ್ರಾಹ್ಮಣ ಅನ್ನೋ ಪದಕ್ಕೆ ಇವತ್ತಿನ ಈ ಕಲಿಯುಗದೊಳಗ, ಅದ್ರ ವಿಶೇಷವಾಗಿ ಕರ್ನಾಟಕ ಘನ ಸರ್ಕಾರ ಯಾರೂ ಬಯಸಿ ಬಂದಿರುವುದಿಲ್ಲ. ಅವರವರ ಕರ್ಮಾನುಸಾರವಾಗಿ ನಾವು ಜನ್ಮ ತಾಳಿವಿ ಅನ್ನೋದನ್ನ ಎಲ್ಲರೂ ಒಪ್ಪಿಕೋತಾರೆ. ತದನಂತರವಾಗಿ ಹೆಂಗ ತಮ್ಮ ಲೌಕಿಕ ಸವಲತ್ತುಗಳು, ಸರ್ಕಾರದ ಸೌಲಭ್ಯಗಳು ಬೇಕಾಗ್ತವ, ಆವಾಗ ಎಲ್ಲದಕ್ಕೂ ತಮ್ಮದು ಜಾತಿಯ ಪ್ರಮಾಣ ಪತ್ರವನ್ನ ಓಡಾಡ್ತಾರೆ. ಒಂದ್ ಕಡೆ ಹೇಳ್ತಾರ ಈ ಮನು ಸಂಸ್ಕೃತಿ ಮನುಸ್ಮೃತಿ ಏನೇನೋ ಹೇಳ್ಕೊತ ಬಂದು ಬ್ರಾಹ್ಮಣರ ಈ ಜಾತಿಯನ್ನ ಹುಟ್ಟು ಹಾಕ್ಯಾರ ಅಂತ ಹೇಳ್ತಾರೆ. ಮತ್ತ ತಹಸೀಲ್ದಾರ್ನ ಹತ್ರ ಸರ್ಟಿಫಿಕೇಟ್ಗೆ ಹೋಗ್ತಾರೆ. ನಮ್ಮ ಹತ್ರ ಯಾಕೆ ಬರುದಿಲ್ಲ ಅಂತ ನಮ್ಮ ಪ್ರಶ್ನೆ. ನಾವ ಹುಟ್ಟು ಹಾಕಿವಿ ಅಂತಂದ್ರೆ ನಾವು ಕೊಡ್ತೀವಿ ಸರ್ಟಿಫಿಕೇಟ್. ಆದ್ರೆ ದುರ್ಭಾಗ್ಯ, ಬ್ರಾಹ್ಮಣನ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ರೆ ಏನೂ ಆಗುದಿಲ್ಲ, ಏನ್ ಮಾತಾಡಿದ್ರು ನಡೀತದ ಅನ್ನುವಂತ ಮನಸ್ಥಿತಿಯನ್ನ ಇಲ್ಲಿವರೆಗೆ ಅನೇಕ ಸಮಾಜಗಳು, ಸಂಘಟನೆಗಳು, ಅಧಿಕಾರಿಗಳು, ರಾಜಕಾರಣಿಗಳು ನೋಡ್ಕೋತ ಬಂದ್ರು. ಒಂದು ಗ್ರಾಮದೊಳಗೆ ಒಂದ ಬ್ರಾಹ್ಮಣ ಮನೆತನದ ಅಂದ್ರೆ ಅವನಿಂದ ಮುನ್ನೂರು ಓಟ್ ಇರ್ತಾವ ಅನ್ನೋದು ಎಲ್ಲರಿಗೂ ಗೊತ್ತಿದ್ದದ್ದು. ಅವತ್ತ ಅದಕ್ಕ ಮೊದಲೇ ಸಲ ಊರಿಗೆ ಬಂದ ಕೂಡಲೇ ಯಾವ್ದಾ ರಾಜಕಾರಣಿ ಅವನ ಮನೆಗೆ ಹೋಗ್ತಾರ ಫಸ್ಟ್, ಅಲ್ಲಿಂದ ಆಶೀರ್ವಾದ ಆಗ್ಬೇಕ್ರಿ ನಿಮ್ದು ಅಂತ. ತದನಂತರವಾಗಿ ಇಲೆಕ್ಷನ್ ಮುಗಿದ ಮರುದಿವಸದಿಂದ ಬಾಲ ಬಿಚ್ಚಲಿಕ್ಕೆ ಶುರು ಮಾಡಿ ಈ ಚಟುವಟಿಕೆಗಳು ಸದಾ ಸರ್ವದಾ ನಡ್ಕೋತ ಬಂದಾವ. ಅಧಿಕಾರಿ ವರ್ಗನೂ ಹಂಗ. ಈ ಮುಂಚಿತವಾಗಿ ನಮ್ಮಲ್ಲಿನೂ ಒಂದು ಸಂಕುಚಿತ ಮನೋಭಾವ ಇತ್ತು. ಒಬ್ಬ ಅಧಿಕಾರಿ ಬ್ರಾಹ್ಮಣ ಇದ್ದಾನಂತಂದ್ರ ಅಕ್ಷಂತರೇ ಆಗಲಿ ಅಥವಾ ಒಂದು ಭಸ್ಮದ್ದಾಗಲಿ ಅದನ್ನ ನೋಡಿದ್ಕೊಳ್ಳಿ ಇವ ಬ್ರಾಹ್ಮಣ ಅಂತ. ಅವ ಹಿಂದೆಲ್ಲಿ ನನ್ ನೋಡಿ ಭಕ್ತಿ ಹಿಡಿದು ಮಾತಾಡಿಸ್ತಾನ ಅಂತ ತಿಳ್ಕೊಂಡು ಇವ ಮಾರಿ ತಿರುಗುತ್ತಿದ್ದ. ಆದ್ರೆ ಈಗ ಒಂದ್ ಸ್ವಲ್ಪ ಬದಲಾಗ್ಯದ. ಯಾಕಂದ್ರೆ ನಾವು ಹೆಂಗ ಸಂಘಟಿತರಾಗ್ತೀವಿ, ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತದೆ ಅನ್ನೋದಕ್ಕ ಇವು ಸಣ್ಣ ಸಂಖ್ಯೆ ಯಾರು ತಿಳ್ಕೊಂಡಿಲ್ಲ ಅವ್ರು ತಿಳ್ಕೊಬೇಕಾಗ್ಯದ. ಹಿಂದಕ್ಕ ಕೌಶಿಕ ರಾಜ, ನಿಮಗೇನ ಅರೇದ್ ವಿಷಯ ಅಲ್ಲ, ಕೌಶಿಕ ರಾಜ ಬೇಟೆ ಆಡ್ಲಿಕ್ಕೆ ಹೋದ.
ಅವನಿಗೆ ನೀರಡಿಕೆ ಆಯ್ತು, ಬಳಲಿದ್ದ. ಹಿಂದ ಸೇನಾನು ಬಹಳ ಕಷ್ಟಪಟ್ಟಿತ್ತು. ತನಗ್ ನೀರು ಸಿಕ್ಕರೆ ಸಾಕು ಅಂತ ಹೇಳಿ ದೂರ ಕಂಡಂತ ಒಂದು ಆಶ್ರಮದೊಳಗೆ ಕಾಲಿಟ್ಟ. ಅವನಿಗೆ ಗೊತ್ತಾಯ್ತು ಅದು ವಶಿಷ್ಠರದು ಅಂತ. ಅವ್ರು ಹೇಳಿದ್ರು, ಏನ್ ಬಾ ರಾಜನ್, ನಿನಗೇನು ಸೌಲಭ್ಯಗಳು ಬೇಕು ಕೊಡ್ತೀನಿ ಅಂತ. ನನಗೊಬ್ಬ ನೀರ್ ಕೊಟ್ರೆ ಸಾಕು, ನಂದು ಸೇನಾ ಬಹಳ ದೊಡ್ಡದದ, ಅವ್ರಿಗೇನು ಮುಂದೆ ಹೋಗಿ ಏನಾರ ಮಾಡ್ಕೋತೀವಿ, ನೀವೇನ್ ಮಾಡಿರಿ ಅಂತಂದಾಗ ಚಿಂತೆ ಮಾಡ್ಬೇಡ, ಎಲ್ಲಾ ಸಿಗುತ್ತದ ಅಂತಂದ. ಆ ಚಿಂತೆ ಮಾಡಬೇಡ ಅಂತ ಹೇಳಿ ಅವನಿಗೆ ಬೇಕಾದಂತ ಎಲ್ಲಾ ಸವಲತ್ತುಗಳನ್ನ ಕೊಟ್ರೆ ಅವನಿಗೆ ಆಶ್ಚರ್ಯ ಆಯ್ತು, ಇದು ಹೆಂಗ ನನಗೆ ಸಿಕ್ತು ಅಂತ. ಆ ಆಶ್ಚರ್ಯದ ಮೇಲೆ ಅವನು ಪ್ರಶ್ನೆ ಮಾಡಿದ, ಗುರುಗಳ, ನಾನು ಬೇಡಿದ್ದು ಒಂದು ಗ್ಲಾಸ್ ನೀರು, ನೀವೆಲ್ಲವನ್ನೂ ಒದಗಿಸಿಕೊಟ್ರಲ್ಲ, ಇದು ಹೆಂಗ್ ಸಾಧ್ಯ ಆಯ್ತು ಅಂತಂದಾಗ, ಕಾಮಧೇನುವಿನ ಮಗಳು ನಂದಿನಿ ನನ್ನ ಹತ್ರ ಇದ್ದಾಳ, ಹಿಂಗಾಗಿ ಆಕಿ ನಿನ್ನ ಸೌ ಯಾವ ರೀತಿ ಬೇಕೋ ಆ ರೀತಿ ಸವಲತ್ತುಗಳನ್ನು ಕೊಟ್ಲು ಅಂತ. ಅವ ಅಂದ. ಆಗಲೇ ಅವನಿಗೆ ದುರಾಶೆ ಹುಟ್ಟು ನೋಡ್ರಿ, ಬ್ರಾಹ್ಮಣ ಕೊಟ್ಟ ಸೇವಾದಂತ ಇದು ಅವತ್ತಿಂದ ನಡೆದು ಬಂದದ್ದು, ಇವತ್ತಿಗೂ ನಡೀಲಿಕ್ಕತ್ತದ. ಬಂದಾಗ ಸವಲತ್ತು ಕೊಟ್ಟಿದ್ದ ಒಂದು ತಪ್ಪು, ಒಳ್ಳೆ ಅದ ನನಗೆ ಯಾಕಿರಬಾರ್ದು ಅನ್ನುವಂತ ದುಷ್ಟ ಬುದ್ಧಿ ಅವನಲ್ಲಿ ಬಂದು ಕೇಳಿದ. ಇದನ್ನ ನೀವೇನ್ ಇಟ್ಕೊಂಡು ಏನ್ ಮಾಡ್ತೀರಿ, ಯಾವಾಗಾರ ಒಮ್ಮೆ ಬರ್ತಾರೆ ನಿಮ್ಮ ಹತ್ರ, ನಮ್ಮ ಹತ್ರ ಬೇಕಾದಷ್ಟು ಜನ ಬರ್ತಿರ್ತಾರ, ಅವ್ರಿಗೆ ಅನುಕೂಲ ಆಗ್ತದ, ನಾ ಇದನ್ನ ತಗೊಂಡು ಹೋಗ್ತೀನಿ. ಯಾವಾಗ ಬಲ ಪ್ರಯೋಗ ಮಾಡಿದ, ವಶಿಷ್ಠರು ಹೇಳಿದ್ರು, ಚಿಂತೆ ಮಾಡ್ಬೇಡ, ನೀನ್ ಎಷ್ಟು ಯುದ್ಧ ಮಾಡ್ತೀಯ ಮಾಡು ಅಂತ ಹೇಳಿ ಅವ್ರು ತಮ್ಮ ಬ್ರಹ್ಮದಂಡವನ್ನ ಹಿಡ್ಕೊಂಡು ನಿಂತರು. ಎಲ್ಲರನ್ನು ಸೈನ್ಯವನ್ನ ಸೋಲಿಸಿದ್ರು, ಅವನು ಪರಾಜಿತಗೊಂಡ. ಅದರಿಂದ ದುಃಖಿತನಾದಂತ ರಾಜನಿಗೆ ಅರ್ಥ ಆಯ್ತು, ನಾನು ಕ್ಷಾತ್ರ ತೇಜದಕ್ಕಿಂತ ವಿಪ್ರ ತೇಜಸ್ಸು ಅಂದ್ರೆ ಅದ್ರೊಳಗಿರ್ತಕ್ಕಂಥ ಬ್ರಹ್ಮದಂಡೊಳಗಿರ್ತಕ್ಕಂಥ ನಾನು ಪಡಿಬೇಕು ಅಂತ. ಪ್ರತಿಯೊಬ್ಬ ಮನುಷ್ಯ ಕಡಿಮೆ ಇದ್ದದ್ದು ಈ ದುಷ್ಟತನದ ಕುಹಕ ಬುದ್ಧಿ ಇದ್ದಂತ ಅಧಿಕಾರಿಗಳ.
ಜನಿವಾರವನ್ನ ಕತ್ತರಿಸಿದಂತಹ ಒಂದು ಕೃತ್ಯವನ್ನ ಎಷ್ಟು ನಾವು ಯಾವ ರೀತಿಯಿಂದ ಖಂಡನ ಮಾಡಬೇಕು ಅನ್ನೋಂಥ ಸಾಧ್ಯ ಅಷ್ಟೊಂದು ಖಂಡನವನ್ನು ಮಾಡ್ತಾ ಇದ್ದೀನಿ. ಆ ಯಜ್ಞೋಪವೀತ ಜನಿವಾರ ಅಂದ್ರೆ ಸಾಮಾನ್ಯ ಅಲ್ಲ. ಅಂಥ ಜನಿವಾರ ಅಂದ್ರೆ ಹಿಂದೆ ಒಬ್ಬ ಒಂದು ಸಂಸ್ಥಾನದೊಳಗ, ರಾಜಮಾರ ಸಂಸ್ಥಾನದೊಳಗ ಒಬ್ಬ ಬ್ರಾಹ್ಮಣ ಹೋಗ್ತಾ ಇದ್ದಾನೆ, ಅವನನ್ನ ಕಡಿಸ್ತಾ ಇದ್ದಾರೆ. ಆ ರಾಜ ಕೇಳ್ತಾ ಇದ್ದಾನೆ, ನಿನಗೆ ಒತ್ತಾಯ ಮಾಡ್ತಾನೆ, ನಿನ್ಗೆ ಏನ್ ಬೇಕು ಕೇಳು ಅಂತ. ಆಗ ಸರ್ವೇ ಜನ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ, ಸದಾ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರ ಒಳಿತನ್ನ ಬಯಸುವಂತ ಬ್ರಾಹ್ಮಣ ಕೇಳ್ತಾನೆ, ನಾನು ಈಗ ತಾನೇ ಜನಿವಾರ ಬದಲು ಮಾಡಿದ್ದೇನೆ, ಈ ಜನಿವಾರ ವಿಸರ್ಜನೆ ಮಾಡಿದ ಜನಿವಾರ ತೂಕದಷ್ಟು ಧಾನ್ಯವನ್ನು ಕೊಡೋದು ಕೇಳ್ತಾನೆ. ಆಗ ಹೇಳ್ತಾರೆ, ರಾಜ ತರಿಸ್ತಾನೆ, ತಕ್ಕಡಿ ತರಿಸ್ತಾನೆ, ಹೇಳ್ತಾನೆ, ತೂಕ ಮಾಡ್ತಾರೆ. ಜನಿವಾರ ಇಟ್ಟಂತ ತೂಕ ಎಷ್ಟಾದ್ರೂ ಮೇಲೆ ಹೇಳೋದೇ ಇಲ್ಲ, ಬಂಗಾರ ಹಾಕ್ತಾನೆ, ಧನಧಾನ್ಯ ಹಾಕ್ತಾನೆ, ಹೇಳೋದೇ ಇಲ್ಲ. ಆಗ ರಾಜ ಹೇಳ್ತಾನೆ, ಏನಿದು ಮಹಿಮಾ ಅಂತ. ಆಗ ಹೇಳ್ತಾರೆ, ಇದು ಅವ್ಯಾಹತವಾಗಿ ಮಾಡಿರ್ತಕ್ಕಂತ ವೇದ ಉಪನಿಷತ್ತುಗಳಿಂದ ಗುರುಮುಖೇನ ಬಂದಿರತಕ್ಕಂತ ಅತ್ಯಂತ ಬ್ರಹ್ಮ ಗಂಟಿನಿಂದ ಬಳಲ್ಪಟ್ಟಿರ್ತಕ್ಕಂತ ಈ ಯಜ್ಞೋಪವೀತ ಅದನ್ನ ವಿಸರ್ಜನೆ ಮಾಡತಕ್ಕಂತ ಶಕ್ತಿ ಆಗ್ತದೆ. ಅದಕ್ಕೆ ನಮಗೆ ಧರ್ಮವನ್ನ ಕಾಪಾಡ್ತೀನಿ, ಲೋಕ ಕಲ್ಯಾಣ ಮಾಡ್ತೀನಿ, ಎಲ್ಲ ಸಮಾನವಾಗಿ ನೋಡ್ತೀನಿ. ಮತ್ತ ಅದಕ್ಕೆ ಭಗವಂತ ನಾಮಸ್ಮರಣೆ ಮಾಡಿದ ಮೇಲೆ ಇರ್ತದೆ. ಅಂಥ ಪವಿತ್ರವಾದಂತ ಜನವಾರವನ್ನ ಕತ್ತರಿಸಿದಂತ ಇವಾಗ ಖಂಡನ ಮಾಡ್ತೀವಿ. ಅದು ಎರಡು ಕಡೆ ಆಗಿದೆ, ಬೀದರ್ ಮತ್ತು ಶಿವಮೊಗ್ಗದಲ್ಲಿ. ಈ ರೀತಿ ಮುಂದೆಂದೂ ಆಗಬಾರದು. ಅವ್ರಿಗೆ ಕಠಿಣ ಶಿಕ್ಷೆ ಆಗಲ್ಲ, ಅವ್ರು ಕ್ಷಮಾ ಕೇಳಂತ ತಕ್ಷಣ ಬಿಟ್ಬಿಡೋಕ್ಕಾಗಲ್ಲ. ತಪ್ಪು ತಪ್ಪೆ, ತಪ್ಪನ್ನ ಮತ್ತೆ ಪುನಃ ತಿದ್ದಬೇಕಂದ್ರೆ ಬಹಳ ಕಠಿಣವಾದ ಕ್ರಮವನ್ನ ಅವರು ಜರುಗಿಸಬೇಕು. ಅದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಾವೆಲ್ಲರೂ ಇವತ್ತು ಬಂದಿರತಕ್ಕಂಥದ್ದು ಜನವಾರವನ್ನ ಕತ್ತರಿಸಿದ ಸನ್ನಿವೇಶ ಎಂದಿವಿ. ಅದಕ್ಕೆ ಅವರು ಪುರಸ್ಕಾರ ಮಾಡ್ಬೇಕಂತ ಹೇಳಿ ಬ್ರಹ್ಮತೇಜ ಬ್ರಹ್ಮತೇಜ ಬ್ರಹ್ಮತೇಜ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ತಮ್ಮ ಗಮನಕ್ಕೆ ಬಂದಿರಬಹುದು, ಜನವರಿ ತೆಗೆದಿರುವುದು, ಆದರೆ ತಾಳಿನೂ ತೆಗಿಸಿ ಕಳಿಸಿರುವಂತ ಉದಾಹರಣೆ ಇದೆ. ಇದು ನೋವಿನ ಸಂಗತಿ. ನಾವೇನಂತೀವಿ, ನೀವು ಕಾನೂನು ಪಾಲನೆ ಮಾಡ್ರಿ, ಎಲ್ಲಾನು ಮಾಡ್ರಿ, ಆದ್ರೆ ತಾಳಿ ತೆಗ್ಸಿದೆ, ಕಿವ್ಯಾನ್ ತೆಗ್ಸಿದೆ, ಬಳಿ ತೆಗ್ಸಿದೆ ಅಂತಂದ್ರ ಇದು ಯಾವ ನ್ಯಾಯ? ಅಂದ್ರೆ ಮಕ್ಕಳು ಪರೀಕ್ಷೆ ಬರಿಬೇಕೋ ಬರಿಬಾರ್ದು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ನಿಮ್ಮ ನಿಮ್ಮ ನಿಯಮಾವಳಿಗಳಿಗೆ ಎಲ್ಲ ವಿದ್ಯಾರ್ಥಿಗಳು ಬದ್ಧರಾಗಿರ್ತಾರೆ. ಆದ್ರೆ ಮುಂಚಿತವಾಗಿನೇ ಯಾವ್ದನ್ನ ಏನ್ ಮಾಡ್ಬೇಕು ಅನ್ನೋದಂದ್ರೆ ಶಾಸ್ತ್ರೋಕ್ತವಾಗಿ ಏನ್ ಮಾಡಕ್ ಸಾಧ್ಯತೆ ಅದನ್ನ ಮಾಡ್ಲಿಕ್ಕೆ ಸಾಧ್ಯತೆ. ಇದನ್ನ ನಾವು ಜಯ ಕರ್ನಾಟಕ ಸಂಘಟನೆಯನ್ನ ಖಂಡಿಸ್ತೇವೆ ಈ ಸಂದರ್ಭದಲ್ಲಿ. ಒಂದು ಸರ್ಕಾರದ ಇಂತಹ ಅವೈಜ್ಞಾನಿಕ ನಿಯಮಾವಳಿಗಳನ್ನ ನಾವು ವಿರೋಧಿಸುತ್ತೇವೆ. ಜೊತೆಗೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂತ ಅಣ್ಣ ಮುತ್ತಪ್ಪ ಮೇಲೆ ಏನು ಗುಂಡಿನ ದಾಳಿ ಆಗಿದೆ, ಆ ಒಂದು ಗುಂಡಿನ ದಾಳಿಯನ್ನ ಖಂಡಿಸಿ ಇವತ್ತಿಗೆ ಜಯ ಕರ್ನಾಟಕ ಸಂಘಟನೆ ನಮ್ಮ ಹಿರಿಯರಂತ ಈಶಪ್ಪಣ್ಣ ನಾಯಕರು ಹೋಗಿದ್ದಾರೆ, ಈ ಕಡೆ ಬರ್ಬೇಕು. ಮತ್ತೆ ಜಿಲ್ಲಾಧ್ಯಕ್ಷರಾದ ರಫೀಕ್ ತೋರೂರ್ ಅವರು ಬರ್ಬೇಕು. ಕೊಡ್ಲಿಲ್ಲ ಅಂದ್ರೆ ಕನ್ನಡ ಕೆಲಸ ಮಾಡುವಂತ ಕನ್ನಡ ಸೇನಾನಿ ಮೇಲೆ ಒಂದು ಹಲ್ಲೆ ಆಗಿರೋದನ್ನ ನಾವು ಖಂಡಿಸ್ತೇವೆ. ಅಂದ್ರೆ ಕನ್ನಡಿಗರ ಕೆಲಸವನ್ನು ಮಾಡಬಾರ್ದ, ಜಯ ಕರ್ನಾಟಕ ಸಂಘಟನೆಗೆ ಇದೊಂದು ಭಯಭೀತಿಗೊಳಿಸುವಂತದ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ರಾಜ್ಯಕ್ಕಾಗ್ಲಿ ರಾಜ್ಯ ಸರ್ಕಾರಕ್ಕಾಗ್ಲಿ ಜಯ ಕರ್ನಾಟಕ ಸಂಘಟನೆಯವರು ಹಾಗಾಗಿ ಇಂತಹ ಅವ ಅವೈಜ್ಞಾನಿಕ ನೀತಿಯನ್ನ ನಾವು ಖಂಡಿಸುವ ಜೊತೆಗೆ ರಿಕೆರೆ ಅವ್ರನ್ನ ಭದ್ರತೆ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೇನೆ.
ಜಿಲ್ಲಾ ಬ್ರಾಹ್ಮಣ ಸಂಘಟನೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ನಮ್ಮ ಜಯ ಕರ್ನಾಟಕ ಸಂಘಟನೆಯವರು ನಮಗೇನೋ ಒಂದು ಅಭೂತಪೂರ್ವ ಬೆಂಬಲವನ್ನು ನೀಡಿದ್ದಾರೆ. ಜಿಲ್ಲಾ ಬ್ರಾಹ್ಮಣ ಸಮಾಜದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು. ಮಗ ಕಿರಿಯ ಪುತ್ರ ಅವ್ರಿಗೆ ಗುಂಡಿನ ದಾಳಿ ಆಗಿದೆ, ಅವರಿಗೆ ರಕ್ಷಣೆ ಕೊಡಬೇಕು ಹಾಗೆ ಅನ್ನುವಂತ ಒಂದು ಏನು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ಕೂಡ ನಾವು ಬೆಂಬಲವನ್ನು ಕೊಡ್ತೇವೆ. ಈ ರೀತಿ ಹೋರಾಟಗಳು.
ಅದೇ ರೀತಿ ನ್ಯಾಯಬದ್ಧವಾದಂತಹ ಹೋರಾಟಗಳಿಗೆ ನಾವು ವಿವಿಧ ಸಂಘಟನೆಗಳು ಅನ್ಯೋನ್ಯವಾಗಿ ಪರಸ್ಪರ ಒಬ್ರಿಗೊಬ್ರು ಕೂಡಿಕೊಂಡು ಹೋರಾಟ ಮಾಡಿ ಕೈ ಜೋಡಿಸ್ಕೊಂಡು ಏನಾದರೂ ಸಾಧಿಸಿದ್ರೆ ನಿಶ್ಚಿತವಾದಂತಹ ಜಯ ನಮ್ದಾಗುತ್ತೆ. ಆ ಹಿನ್ನೆಲೆಯಲ್ಲಿ ಎಲ್ಲಾ ಸಂಘಟನೆಗಳು ಒಗ್ಗೂಡಿ ನಮ್ಗೆ ಆಗ್ತಿರುವಂತಹ ಅನ್ಯಾಯಗಳನ್ನ ಪ್ರತಿಭಟಿಸಲಿಕ್ಕೆ ನಾವೆಲ್ಲರೂ ಮುಂಚೂಣಿಯಲ್ಲಿ ನಿಲ್ಲೋಣ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮಾನ್ಯ ಜಿಲ್ಲಾಧಿಕಾರಿಗಳು ಬಹುತೇಕ ಬಹಳ ತಡ ಮಾಡಿದ್ರೆ ಮತ್ತೆ ನಮ್ಮನ್ನ ಯಾವುದೋ ದೃಷ್ಟಿ ಒಳಗೆ ಒಯ್ದು ತಗೊಂಡು ಹೋಗೋದು ಬೇಡ. ಆದಷ್ಟು ಬೇಗನೆ ಆ ಪೊಲೀಸ್ ಇಲಾಖೆಯವರು ಕ್ರಮ ತಗೊಳ್ರಿ. ಇಲ್ಲಿ ಎಲ್ಲರೂ ವಿ ಜಿ ಸೆಟಲ್ನವರ ಇದ್ದಾರೆ. ಆ ವಿ ಸಿ ಇರ್ಲಿ ಏನೇ ಇರ್ಲಿ, ಒಂದ್ ಹತ್ತು ನಿಮಿಷ ಬಿಟ್ಟು ಬಂದ್ ಹೇಳ್ರಿ.
ಸರ್, ಎಲ್ಲ ರಿಟೈರ್ಡ್ ಪ್ರೊಫೆಸರ್ಸ್ ಎಲ್ಲ ಅದಾರ, ದೊಡ್ಡ ದೊಡ್ಡ ವ್ಯಕ್ತಿಗಳು ಅದಾರ.
ಇಲ್ಲಿ ಎಲ್ಲಾರು ಪೇಷನ್ಸ್ ಕಾಯ್ಲಿಕ್ಕೆ ಆಗುದಿಲ್ಲ. ನಮ್ಮ ತಾಳ್ಮೆಯನ್ನ ದಯವಿಟ್ಟು ಪರೀಕ್ಷೆ ಮಾಡಬೇಡಿ. ಆದಷ್ಟು ಬೇಗ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡ್ಕೊಂಡು ಹೋಗ್ಬಿಟ್ರೆ ಬಹಳ ಒಳ್ಳೇದಾಗ್ತದೆ ಅಂತ ವಿನಂತಿ ಮಾಡ್ತೀನಿ. ಭಾರತ್ ಮಾತಾ ಕಿ. ಅಖಿಲ ಕರ್ನಾಟಕ
ಬ್ರಹ್ಮತೇಜ ಬ್ರಹ್ಮತೇಜ ಬ್ರಹ್ಮತೇಜ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಬ್ರಾಹ್ಮಣ ಮಹಾಸಂಘಟನೆಗೆ ಜಯ ಕರ್ನಾಟಕ ಸಂಘಟನೆಗೆ ಭಾರತ್ ಮಾತಾ ಕಿ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಕನ್ನಡಿಗರ ಕೂಗು ಕೇಳದ ಜಿಲ್ಲಾಡಳಿತಕ್ಕೆ ಏ ಧಿಕ್ಕಾರ! ಬೇಕೇ ಬೇಕು. ಕನ್ನಡಿಗರ ಕೂಗು ಕೇಳದ ಜಿಲ್ಲಾಡಳಿತಕ್ಕೆ ಏ ಧಿಕ್ಕಾರ! ಬೇಕು. ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಕೂಗು ಕೇಳದ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡಿಗರ ಕೂಗು ಕೇಳದ ಜಿಲ್ಲಾ
ಸಂಘಟನೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಮೊನ್ನೆ ಜಿಲ್ಲೆಯಲ್ಲಿ ವಿದ್ಯಾರ್ಥಿಯ ಯಜ್ಞೋಪವೇತವನ್ನ ಶನಿವಾರವನ್ನ ತಗ್ಗಿಸುವಂತ ನಿರ್ಣಯವನ್ನು ಏನು ಅಧಿಕಾರಿಗಳು ಮಾಡಿದ್ದಾರೆ, ಅವ್ರ ಮೇಲೆ ಉಗ್ರವಾಗಿರ್ತಕ್ಕಂಥ ಶಿಕ್ಷೆ ಆಗ್ಬೇಕು, ಸೇವೆಯಿಂದ ಅವ್ರನ್ನ ವಜಾ ಮಾಡಬೇಕು. ಈ ಬಗ್ಗೆ ಸೂಕ್ತ ಕಾನೂನಿನ ತನಿಖೆ ಆಗಿ ಕಾನೂನಿನ ಕ್ರಮ ಆಗಬೇಕು ಅನ್ನೋ ಹಾಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಕೊಡೋದು ನಮಗೆ ಕೇವಲ ಒಂದು ವರ್ಷದ ಅವಧಿಗೆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಅನ್ನು ಕೊಡ್ತಾ ಇದ್ದಾರೆ. ಅದು ಐದು ವರ್ಷದ ಅವಧಿ ಜಾತಿ ಸಮೀಕ್ಷೆ ಮಾಡಿದ್ದಾರೆ. ಬ್ರಾಹ್ಮಣ ಸಮಾಜದ ಜನಸಂಖ್ಯೆ ಸುಮಾರು ನಲವತ್ತೈದು ಐವತ್ತು ಲಕ್ಷದಷ್ಟು ಇಡೀ ರಾಜ್ಯದಲ್ಲಿದೆ. ನಮ್ಮ ಗದಗ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಸಾವಿರದಷ್ಟು ನಾವು ಜನಸಂಖ್ಯೆಯನ್ನು ಹೊಂದಿದ್ದೇವೆ. ನಾವು ಮನೆ ಮನೆಗೆ ಜಾತಿ ಗಣತಿಯನ್ನು ಮಾಡುವಂತ ಒಂದು ನಿರ್ಣಯವನ್ನ ಇಡೀ ಜಿಲ್ಲಾ ಸಮಾಜ ಇವತ್ತಿನ ದಿವಸ ನಾವು ತಗೊಂಡಿದ್ದೇವೆ. ಆ ಪೂರಕವಾಗಿರಲಾರ್ದಂತ ಏನು ಜಾತಿ ಗಣತಿಯನ್ನು ಸರ್ಕಾರ ಇವತ್ತಿನ ದಿವಸ ಸ್ವೀಕಾರ ಮಾಡಿದೆ, ಅದನ್ನ ತಿರಸ್ಕಾರ ಮಾಡೋದ್ರ ಜೊತೆಗೆ ವೈಜ್ಞಾನಿಕವಾಗಿರ್ತಕ್ಕಂಥ ಜಾತಿ ಗಣತಿಯನ್ನು ಕೂಡ ಮಾಡಬೇಕು ಹಾಗೆ ಅನ್ನುವಂತ ಆಗ್ರಹವನ್ನು ಮಾಡ್ತಾ ಈ ಮನವಿಯನ್ನ ಗದಗ ಜಿಲ್ಲಾ ಬ್ರಾಹ್ಮಣ ಸಂಘದ ಆ ಜನಿವಾರ ತೆಗಿಲಾರ್ದಕ್ಕೆ ಏನು ಪ್ರವೇಶ ಸಿಗಲಾರ್ದ ಆ ವಿದ್ಯಾರ್ಥಿ ಪರೀಕ್ಷೆ ಬರ್ದಿಲ್ಲ. ವಿಶೇಷವಾಗಿ ಆ ವಿದ್ಯಾರ್ಥಿಗೆ ಯಾವ್ದಾದ್ರು ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅವನು ಬಯಸಿದಂತ ಒಂದು ಸೀಟನ್ನ ಕೊಡಬೇಕು ಹಾಗೆ ಅನ್ನುವಂತ ಆಗ್ರಹವನ್ನು ಕೂಡ ಇಡೀ ಜಿಲ್ಲೆಯ ಸಮಾಜದ ಪರವಾಗಿ ಅನೇಕ ಸಂಘಟನೆಗಳ ಪ್ರಮುಖರು, ವಿಶೇಷವಾಗಿ ನಮ್ಮ ಜಯಸಂಘ ಕರ್ನಾಟಕ ಸಂಘಟನೆಯವರು ಕೂಡ ನಮ್ಮ ಈ ಒಂದು ಮನವಿ ಕೊಡುವಂತಹ ಸಂದರ್ಭದಲ್ಲಿ ಒಂದು ಆಗ್ರಹವನ್ನು ನೀಡಿದ್ದಾರೆ. ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಈ ಮನವಿಗಳ ಮೂಲಕ ರಾಜ್ಯ ಸಂಘಟನೆ ಸಲ್ಲಿಸ್ತೇವೆ.